ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪೂರ್ಣಿಮಾ ಮ ಪಾಟೀಲ್, ಬಿ.ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ, ಕುಮಾರೇಶ್ವರ ಶಿಕ್ಷಣ ಮಹಾವಿದ್ಯಾಲಯ, ಹಾನಗಲ್. ವಿಷಯ ಮೊಬೈಲ್ ಕಲಿಕೆ. ಮಾರ್ಗದರ್ಶಕರು ಶ್ರೀ ರಾಘವೇಂದ್ರ ವಿ ಮಾಡಳ್ಳಿ ಗುರುಗಳು. ಪರಿವಿಡಿ. ಪೀಠಿಕೆ, ಮೊಬೈಲ್ ಕಲಿಕೆಯ ಅರ್ಥ ಮತ್ತು ವ್ಯಾಖ್ಯೆ, ಮೊಬೈಲ್ ಕಲಿಕೆಯ ಹಿನ್ನೆಲೆ, ಮೊಬೈಲ್ ಕಲಿಕೆಯ ಗುಣಲಕ್ಷಣಗಳು, ಮೊಬೈಲ್ ಕಲಿಕೆಯ ಅನುಕೂಲಗಳು, ಮೊಬೈಲ್ ಕಲಿಕೆಯ ಅನಾನುಕೂಲಗಳು, ಉಪಸಂಹಾರ. ಪೀಠಿಕೆ. ಇದು ಡಿಜಿಟಲ್ ಯುಗ. ಸಾಂಪ್ರದಾಯಿಕ ಕಲಿಕಾ ಪದ್ಧತಿ ದಿನ ಕಳೆದಂತೆ ಬೆಲೆ ಕಳೆದುಕೊಳ್ಳುತ್ತದೆ. ಇದಕ್ಕೆ ನಾವು ಈಗಿನಿಂದಲೇ ಸಿದ್ಧತೆ ನಡೆಸಬೇಕು. ವಿದ್ಯಾರ್ಥಿಗಳು ಈಗ ಹೆಚ್ಚು ಬುದ್ಧಿವಂತರಿದ್ದಾರೆ. ಆನ್ಲೈನ್ ವೇದಿಕೆಗಳಲ್ಲಿ ಕಲಿಕೆಗೆ ಅವರಿಗೆ ಅವಕಾಶ ಕಲ್ಪಿಸಿಕೊಡಬೇಕು. ಮೊಬೈಲ್ ಕಲಿಕೆಯ ಅರ್ಥ ಮತ್ತು ವ್ಯಾಖ್ಯೆಗಳು. ಮೊಬೈಲ್ ಕಲಿಕೆಯ ಅರ್ಥ: ವೈಯಕ್ತಿಕ ವಿದ್ಯುನ್ಮಾನ ಮಾಧ್ಯಮ ಉಪಯೋಗಿಸಿಕೊಂಡು ಸಾಮಾಜಿಕ ಕೊಡು ತೆಗೆದುಕೊಳ್ಳುವ ಮೂಲಕ ಸಾಮಾನ್ಯ ಸನ್ನಿವೇಶವನ್ನು ಅತಿ ಸಮೀಪವಾಗಿ ಕಲಿಯುವಿಕೆಯನ್ನು ಮೊಬೈಲ್ ಕಲಿಕೆ ಎನ್ನುವರು. ಇದು ಗಣಕಯಂತ್ರ, MP3 players, notebooks, mobile phone, tablets ಮುಂತಾದ ಮೊಬೈಲ್ ಕಲಿಕೆಯ ತಂತ್ರಜ್ಞಾನವನ್ನು ಒಳಗೊಂಡಿದೆ. ಸಂಚಾರ ಕಲಿಕೆಯು ಕಲಿಕಾಕಾರರನ್ನು ಏಕಾಗ್ರತೆಗೊಳಿಸಿ ಕೊಡು ತೆಗೆದುಕೊಳ್ಳುವುದರ ಜೊತೆಗೆ ಭಾರವಿಲ್ಲದ ತಂತ್ರಜ್ಞಾನವಾಗಿದೆ. ಇದರ ಜೊತೆಗೆ ದೂರದ ಶಿಕ್ಷಣ ಮತ್ತು ಇ ಕಲಿಕೆಯನ್ನು ಕಲಿಯಬಹುದಾಗಿದೆ. ಮೊಬೈಲ್ ಕಲಿಕೆಯ ವ್ಯಾಖ್ಯೆಗಳು. 1. ಟ್ಯಾಕ್ಸ್ಲರ್ ರವರ ಪ್ರಕಾರ ತಮ್ಮೊಂದಿಗೆ ಒಯ್ಯಬಹುದಾದ ಕಿರು ವಿದ್ಯುನ್ಮಾನ ಸಾಧನಗಳ ಸಹಾಯದಿಂದಾಗುವ ಕಲಿಕೆಯನ್ನೇ ಮೊಬೈಲ್ ಕಲಿಕೆ ಎನ್ನುವರು. 2. ಶಾರ್ಪ್ಲೆಸ್ ರವರ ಪ್ರಕಾರ ಮೊಬೈಲ್ ಕಲಿಕೆಯು ತಂತ್ರಜ್ಞಾನಗಳ ಮೂಲಕ ಪರಸ್ಪರ ಸಂಭಾಷಣೆ ನಡೆಸುವ ಮತ್ತು ಪರಿಶೋಧಿಸುವ ಪ್ರಕ್ರಿಯೆಯಾಗಿದೆ.
ಓಮಲೆ ರವರ ಪ್ರಕಾರ ವಿದ್ಯಾರ್ಥಿ ಪೂರ್ವ ಸ್ಥಳದಲ್ಲಿ ಇರದೆ ತನ್ನೊಂದಿಗೆ ಕೊಂಡೊಯ್ಯಬಹುದಾದ ಪುಟ್ಟ ಸಾಧನಗಳ ಮೂಲಕ ಪಡೆಯುವ ಕಲಿಕೆಯನ್ನು ಮೊಬೈಲ್ ಕಲಿಕೆ ಎನ್ನುವರು. ಮೊಬೈಲ್ ಕಲಿಕೆಯ ಗುಣಲಕ್ಷಣಗಳು. 1. ಇದು ಇತರ ಮಾಧ್ಯಮಗಳಿಗಿಂತ ವೇಗವಾಗಿ ಮಾಹಿತಿ ಮತ್ತು ಶೈಕ್ಷಣಿಕ ಅನುಭವಕ್ಕೆ ಪ್ರವೇಶವನ್ನು ಪಡೆಯಬಹುದು. 2. ಇದನ್ನು ಪೋರ್ಟಬಲ್ ಸಾಧನಗಳು ಬೆಂಬಲಿಸುತ್ತವೆ. ಅದರ ಚಲನಶೀಲತೆ ಬಳಸಲು ಸುಲಭವಾಗುತ್ತದೆ. 3. ಕಲಿಕೆಯ ಇತರ ವಿಧಾನಗಳಿಗೆ ಹೋಲಿಸಿದರೆ ಎಂ ಕಲಿಕೆಯ ವೆಚ್ಚವು ಕಡಿಮೆ. 4. ಮಾಹಿತಿಯ ವಿನಿಮಯವನ್ನು ಎನ್ಕ್ರಿಪ್ಟ್ ಮಾಡಬಹುದು ಅಥವಾ ಖಾಸಗಿಯಾಗಿ ಮಾಡಬಹುದು. 5. ಎಲ್ಲ ರೀತಿಯ ಮಾಹಿತಿಯನ್ನು ಪ್ರವೇಶಿಸುವುದು ಸುಲಭ. ಮೊಬೈಲ್ ಕಲಿಕೆಯ ಅನುಕೂಲತೆಗಳು. 1. ಇದು ಕಲಿಕಾಕಾರನಿಗೆ ಕಲಿಯಲು ಸುಲಭ ಮಾರ್ಗವಾಗಿದೆ. 2. ಕಲಿಕಾಕಾರನಿಗೆ ಕಲಿಕೆಯ ಕೆಲಸದ ಬಗ್ಗೆ ತಿಳಿಸುತ್ತದೆ. 3. ಸಾಮಾಜಿಕ ಅಂತರ್ಸಂಬಂಧಗಳನ್ನು ಬೆಳೆಸುವುದು. 4. ವಿದ್ಯಾರ್ಥಿಗಳಿಗೆ ಕಲಿಕೆಯು ಸರಳವಾಗಿ ಆಸಕ್ತಿಯುತವಾಗುತ್ತದೆ. 5. ವಿಷಯವನ್ನು ವಿವಿಧ ಸ್ಥಳಗಳಿಗೆ ಸಂಪರ್ಕಿಸಿ ಕಲಿಯಲು ಅಥವಾ ತಿಳಿದುಕೊಳ್ಳಲು ಉಪಯುಕ್ತವಾಗಿದೆ. 6. ಗಣಕಯಂತ್ರದಲ್ಲಿ ಮಾಹಿತಿಯನ್ನು ಸಂಗ್ರಹಿಸಲು ಮೊಬೈಲ್ ಕಲಿಕೆಯು ಸಹಾಯಕವಾಗಿದೆ. 7. ದೂರ ಶಿಕ್ಷಣವನ್ನು ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಈ ಕಲಿಕೆಯು ಅತ್ಯಂತ ಉಪಯುಕ್ತವಾಗಿದೆ. 8. ಕಲಿಕೆಯಲ್ಲಿ ಹೊಸ ಪರಿಸರವನ್ನು ವರ್ಗಕೋಣೆಯಲ್ಲಿ ನಿರ್ಮಾಣ ಮಾಡುತ್ತದೆ. 9. ದೂರ ಶಿಕ್ಷಣವನ್ನು ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಈ ವಿಧಾನ ಸಹಾಯಕ. 10. ಕಲಿಕಾಕಾರನಿಗೆ ಅಗತ್ಯವಿರುವ ಕ್ಷಣದಲ್ಲಿ ಮತ್ತು ಸ್ಥಳದಲ್ಲಿ ಕಲಿಕೆಗೆ ಸಹಕರಿಸುತ್ತದೆ. 11. ಸಮಯದ ಸದುಪಯೋಗಕ್ಕೆ ಸಹಕಾರಿ ಕಲಿಕೆ ಇದಾಗಿದೆ. 12. ವಿಶೇಷ ಅಗತ್ಯವುಳ್ಳ ವಿದ್ಯಾರ್ಥಿಗಳ ಕಲಿಕೆ ಇದಾಗಿದೆ.
ಮೊಬೈಲ್ ಕಲಿಕೆಯ ಅನಾನುಕೂಲತೆಗಳು. 1. ಇದು ಸಂಪೂರ್ಣವಾಗಿ ವಿದ್ಯುತ್ತಿಗೆ ಅವಲಂಬಿತವಾಗಿರುವುದರಿಂದ ಮೊಬೈಲ್ ಬ್ಯಾಟರಿಗಳನ್ನು ಹೆಚ್ಚು ಅವಧಿಗಳ ಕಾಲ ಬಳಸಲು ಸಾಧ್ಯವಾಗುವುದಿಲ್ಲ. 2. ಹೆಚ್ಚು ಮೊಬೈಲ್ ಬಳಕೆಯಿಂದ ಏಕಾಂಗಿತನ ಬೆಳೆಯಬಹುದು. 3. ಬಹಳಷ್ಟು ಮಾಹಿತಿಗಳು ಕೆಲವೊಮ್ಮೆ ಗೊಂದಲವನ್ನು ಉಂಟು ಮಾಡುತ್ತದೆ. 4. ಅಗತ್ಯವಾದ ಮಾಹಿತಿಯನ್ನು ಸಂಗ್ರಹಿಸಲು ಕೆಲವೊಮ್ಮೆ ಕಷ್ಟಕರವಾಗುತ್ತದೆ. 5. ಮೊಬೈಲ್ ಅನ್ನು ಕಲಿಕೆಗಿಂತ ಹೆಚ್ಚಾಗಿ ಮೋಜು ಮತ್ತು ಮನರಂಜನೆಗೆ ಬಳಸುವುದೇ ಗರಿಷ್ಠವಾಗಿದೆ. 6. ನೆಟ್ವರ್ಕ್ ಸಂಪರ್ಕದ ಸಮಸ್ಯೆ. 7. ಅತಿ ಹೆಚ್ಚು ಮೊಬೈಲ್ ಬಳಸುವುದರಿಂದ ಆರೋಗ್ಯವು ಹಾಳಾಗಬಹುದು. ಉಪಸಂಹಾರ. ಒಟ್ಟಿನಲ್ಲಿ ಮೊಬೈಲ್ ತಂತ್ರಜ್ಞಾನ ಆಧಾರಿತ ಕಲಿಕೆಯು ಒಂದು ನೂತನ ಕಲಿಕಾ ವರ್ಗವಾಗಿದ್ದು, ಕಲಿಕಾರ್ಥಿಗೆ ಅವಶ್ಯಕ ಮಾಹಿತಿಯನ್ನು ಒದಗಿಸುವಲ್ಲಿ ತನ್ನದೇ ಆದ ಪಾತ್ರವನ್ನು ವಹಿಸುತ್ತದೆ. ಮೊಬೈಲ್ ತಂತ್ರಜ್ಞಾನವನ್ನು ಧನಾತ್ಮಕವಾಗಿ ಉಪಯೋಗಿಸಿದರೆ ಧನಾತ್ಮಕ ಕಲಿಕೆ ಅಭಿವೃದ್ಧಿಯಾಗುತ್ತದೆ. ಧನ್ಯವಾದಗಳು.